ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕಾನ್ ಕೂಡ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಟ್ರಾವೆಲ್ ಹೋಗೋಕ್ಕಿಂತ ಮುಂಚೆ ಯಾವ ರೀತಿಯಾಗಿ prepare ಆಗ್ತೀನಿ, ಏನೇನೆಲ್ಲ ವಸ್ತುಗಳಿಟ್ಕೋತೀನಿ ಅಂತ ಹೇಳಿಬಿಟ್ಟು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ನಾವು ಮಂತ್ರಾಲಯ ಹೊರಟಿದ್ವಿ. ಕಾರಲ್ಲಿ ಹೋಗ್ತಾ ಇರೋದ್ರಿಂದ ನಮಗೆ ಏನೇನು ಬೇಕೋ ಅದು ಮೂರು ಮಕ್ಕಳನ್ನ ಕರ್ಕೊಂಡು ಹೋಗ್ತಿರೋದ್ರಿಂದ ಅಂತೂ ಏನೇನು ಪ್ರಿಪ್ರೇಷನ್ಸ್ ಬೇಕು ಅಂತೇಳ್ಬಿಟ್ಟು ನಾನು ಯಾವಾಗಲೂ ಟ್ರಾವೆಲ್ ಮಾಡಬೇಕಾದ್ರೆ ಈ ರೀತಿಯಾಗಿ ಜೋಡಿಸ್ಕೊಂಡಾದಮೇಲೆ ರೀಚೆಕ್ ಮಾಡ್ಕೊಂಡೇ ಹೊರಡೋದು. ಹಾಗಾಗಿ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನು ಕಾಮನಾಗಿ ಸೋಪು, ಬ್ರಷ್ಷು, ಶಾಂಪು ಇದನ್ನೆಲ್ಲ ತೊಗೋತೀವಿ. ಅದಕ್ಕಿಂತ ಮುಖ್ಯವಾಗಿ ನಾನಿಲ್ಲಿ ಸ್ಮಾಲ್ ಸೋಪ್ಸ್ನ ತೊಗೊಂಡಿದ್ದೀನಿ. ಇದು ಒಂದು ಇದನ್ನು ಹಾಕ್ಕೊಂಡು ಅದರಲ್ಲಿ ಒಂದು ಪೀಸ್ನ ಹಾಕ್ಕೊಂಡು ನೀರು ಹಾಕ್ಕೊಂಡು ಕೈ ತೊಳ್ಕೊಳ್ಳೋದಷ್ಟೇ. ಮಕ್ಕಳಿರ್ತಾರಲ್ಲ, ಸ್ಯಾನಿಟೈಸರು ಅಥವಾ ಹ್ಯಾಂಡ್ ವಾಶ್ನೆಲ್ಲ ಕ್ಯಾರಿ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆ ಸ್ವಲ್ಪ ಟ್ಯಾಬ್ಲೆಟ್ಸ್ನ ತೊಗೊಂಡಿದ್ದೀನಿ. ಗ್ಯಾಸ್ಟ್ರಿಕ್ ಆಗ್ಬೋದು ಅಥವಾ ಡಿಹೈಡ್ರೇಷನ್ ಆಗ್ಬೋದು, ವಾಮಿಟಿಂಗ್ ಟ್ಯಾಬ್ಲೆಟ್ಸ್, ಆ ರೀತಿಯಾಗಿ ಒಂದು ಟ್ಯಾಬ್ಲೆಟ್ಸ್ ತೊಗೊಂಡಿದ್ದೀನಿ. ಇಲ್ಲಿ ಸ್ಮಾಲ್ ಬ್ಯಾಗ್ ಒಂದು ತೊಗೊಂಡಿದ್ದೀನಿ. ಇದು ಎಕ್ಸ್ಪರ್ಟ್ ಕಂಪ್ನಿದು. ಸ್ವಲ್ಪ ಹೀಗೆ ಮಡಚಿದ್ರೆ ಸ್ಲಿಂಗ್ ಬ್ಯಾಗ್ ಥರ ಆಗುತ್ತೆ, ಸ್ವಲ್ಪ ದೊಡ್ಡದಾಗಿ ತೊಗೊಂಡ್ರೆ ಒಂದು ಸ್ವಲ್ಪ ಹ್ಯಾಂಡ್ ಬ್ಯಾಗ್ ಥರ ಆಗುತ್ತೆ ಇದು. ಹಾಗಾಗಿ ಇದನ್ನು ಚೂಸ್ ಮಾಡಿದ್ದೀನಿ ನಾನು. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ನಾನು ಹಾಸನಲ್ಲಿ ಪರ್ಚೇಸ್ ಮಾಡಿದ್ದಿದ್ದು, ಸಾರಿ, ಹಾಸನಲ್ಲಿ ಪರ್ಚೇಸ್ ಮಾಡಿ ನನ್ನ ಕಸಿನು ನನಗೋಸ್ಕರ ಗಿಫ್ಟ್ ಕೊಟ್ಟಿದ್ದು. ಒಂದು ಸ್ಯಾರಿನ ತೊಗೊಂಡಿದ್ದೀನಿ. ಆಂಧ್ರ ಅಂದರೆ ತುಂಬ ಬಿಸಿಲಿರುತ್ತಲ್ಲ, ಹಾಗಾಗಿ ಅದು ಕಾಟನ್ ಸ್ಯಾರಿನ ತೊಗೊಂಡಿದ್ದೀನಿ. ಅದ್ರ ಜೊತೆ ಅದಕ್ಕೆ ಮ್ಯಾಚ್ ಆಗೋಂಥ ಆರ್ನಮೆಂಟ್ಸ್ನ ಸ್ವಲ್ಪ ಮ್ಯಾಚ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ತೊಗೊಳ್ತಿದ್ದೀನಿ. ಸ್ಯಾರಿ ಅಂದರೆ ಪಿನ್ನು ಫಸ್ಟೇ ಇರಬೇಕು, ಇಂಪಾರ್ಟೆಂಟ್. ಅದಕ್ಕೋಸ್ಕರ ಒಂದು ಪಿನ್ನು ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಮತ್ತು ಎರಡು ಟವೆಲ್ಲು ಮತ್ತು ಎರಡು ನ್ಯಾಪ್ಕಿನ್ಸ್ನ ತೊಗೊಂಡಿದ್ದೀನಿ. ಇನ್ನು ಇನ್ನರ್ ವೇರ್ಸು ಕಾಮನಾಗಿ ತೊಗೊಂಡಿದ್ದೀನಿ. ನಮ್ಮ ಮಕ್ಕಳು ಬಟ್ಟೆ ಅಂತೂ ನನ್ನ ಮಗನಂತೂ ಒಂದು ಸ್ವಲ್ಪ ನೆಂದ್ರೇ ಅಳ್ತಾ ಇರ್ತಾನೆ. ಅದಕ್ಕೋಸ್ಕರ ಅವನಿಗೆ 2 ಡೇಸ್ ಆದ್ರೂ ಒಂದು 4ರಿಂದ 5 ಪೇರು ಡ್ರೆಸ್ಸಸ್ನ ತೊಗೊಂಡಿದ್ದೀನಿ. ನಮ್ಮ ಮನೆಯವ್ರದ್ದು ಅಷ್ಟೇ, ಒಂದು 2ರಿಂದ 3 ಪೇರ್ ಡ್ರೆಸ್ಸಸ್ನ ತೊಗೊಂಡಿದ್ದೀನಿ. ಯಾಕಂದರೆ ಹೊರಗಡೆ ಹೋದಾಗ ನಾವು ವಾಮಿಟಿಂಗ್ ಮಾಡ್ಬೋದು ಮಕ್ಕಳು, ಅಥವಾ ಇನ್ನೇನೋ ಆಗ್ಬೋದು. ಹಾಗಾಗಿ ಒಂದು ಪೇರು ಅಥವಾ ಎರಡು ಪೇರು ಎಕ್ಸ್ಟ್ರಾ ಇಟ್ಕೊಳ್ಳೋದು ಒಳ್ಳೆಯದು ಅಂತ ನನ್ನ ಭಾವನೆ. ಈ ರೀತಿಯಾಗಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ದೇವಸ್ಥಾನಕ್ಕೆ ಹೋಗೋದ್ರಿಂದ ಕುರ್ತಾ ಸೆಟ್ಸ್ನ ತೊಗೊಂಡಿದ್ದೀನಿ ನಾನು ಎರಡು. ನಾನು ಆನ್ಲೈನಲ್ಲೇ ಪರ್ಚೇಸ್ ಮಾಡಿದ್ದದು ಆಜಿಯೋದಲ್ಲಿ. ಅದರದ್ದು ಬ್ರೀಫ್ ಇನ್ಫಾರ್ಮೇಷನ್ಸ್ ನಾನು ನಿಮಗೆ ಕೊಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಇನ್ನು ಈ ರೀತಿಯಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್.
ನಮ್ಮ ಇಂಡಿಯನ್ ಟ್ರೆಡಿಷ್ನಲ್ ಪ್ರಕಾರ ದೇವಸ್ಥಾನಗಳಿಗೆ ಹೋದಾಗ ಕಂಪಲ್ಸರಿ ಸ್ಯಾರಿನೇ ಹಾಕ್ಕೊಳ್ಬೇಕು. ಅಲ್ಲೂ ರಿಸ್ಟ್ರಿಕ್ಷನ್ಸ್ ಇರುತ್ತೆ ನೋಡಿ, ವಸ್ತ್ರ ಯಾವ ಥರ ಇರಬೇಕಂತ, ಸ್ಯಾರಿನೇ ಇರಬೇಕು, ಜೀನ್ಸ್ ಎಲ್ಲ ಅಲೋ ಇರಲ್ಲ ಅಂತ ಹೇಳ್ಬಿಟ್ಟು ಇರುತ್ತೆ. ಆ ರೀತಿಯಾಗಿ ನೋಡಿಕೊಂಡು ಅವರು ಹೇಳ್ತಾರೆ ಅಂತ ಅಲ್ಲ, ಬಟ್ ನಾವು ಸ್ಯಾರಿನೇ ಹಾಕ್ಕೊಂಡ್ರೆ ಒಳ್ಳೆಯದಂತ ನನ್ನ ಅನಿಸಿಕೆ. 2 ನೈಟ್ ಡ್ರೆಸ್ಸು, 2 ಕುರ್ತಾ ಸೆಟ್ಸ್ನ ತೊಗೊಂಡಿದ್ದೀನಿ. ನಾನು ಹೀಗೇ ಎಕ್ಸ್ಟ್ರಾ ಕ್ಲಾತ್ಸ್ನೇ ತೊಗೊಂಡೋಗ್ತೀನಿ ಹೊರಗಡೆ ಹೋಗ್ಬೇಕಾದ್ರೆ ಯಾವಾಗಲೂ ಕೂಡ. ಈ ರೀತಿಯಾಗಿ ಸಣ್ಣ ಬ್ಯಾಗಲ್ಲಿ ನಾನು ಇದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಕಾಸ್ಮೆಟಿಕ್ಸು, ಇನ್ನು ಶಾಂಪೂಸ್ ಎಲ್ಲ ನಾನು ಹೊರಗಡೆ ಹೋದ್ರೂ ನಾನು ಏನು ಯೂಸ್ ಮಾಡ್ತೀನಿ ಅದನ್ನೇ ಮೇಂಟೈನ್ ಮಾಡೋದು. ಹಾಗಾಗಿ ಶಾಂಪು ಮತ್ತು ಫೇಸ್ ವಾಶು, ಕೋಂಬು, ಪೇಸ್ಟ್ ಇದನ್ನೆಲ್ಲ ನಾನು ಇಟ್ಕೊಳ್ತಾ ಇದ್ದೀನಿ. ಅಲ್ಲಿ ಸ್ವಲ್ಪ ಬಿಸಿಲಿರೋದ್ರಿಂದ ವಿಟಮಿನ್ ಸಿ ಗಾರ್ನಿಯರ್ ಫೇಸ್ ಕ್ರೀಮ್ನ ತೊಗೊಂಡಿದ್ದೀನಿ, UV protected ಅದು. ಸ್ವಲ್ಪ ಟ್ಯಾಬ್ಲೆಟ್ಸ್ನ ತೊಗೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಯಾಕೆ ಅಂದರೆ ಅಲ್ಲಿ ಮೆಡಿಕಲ್ಸ್ಗಳು ಸಿಗತ್ತೆ, ಬಟ್ ಯಾವಾಗ ಎಲ್ಲಂದರಲ್ಲಿ ಅದು ಅರ್ಜೆಂಟಾಗಿ ಸಿಗೋದಿಲ್ಲ ಅಲ್ವಾ, ಹಾಗಾಗಿ ಮುಂಚೆನೇ ನಾವು prepare ಮಾಡ್ಕೊಳ್ಳೋದು ಒಳ್ಳೆಯದಂತ ಅಂದ್ಕೊಂಡಿದ್ದೀನಿ. ಈ ರೀತಿಯಾಗಿ ಬ್ಯಾಕ್ ಪ್ಯಾಕ್ನ ನಾನು ಮಾಡ್ಕೊಳ್ತೀನಿ. ಮತ್ತು ನೀರಿಂದು ನಾವು ಹೋಗಬೇಕಾದ್ರೆ ನೀರಿಂದು ಒಂದು ಕೇಸ್ ಬಾಕ್ಸ್ನ ಹಾಕ್ಸ್ಕೊಂಡ್ಬಿಡ್ತೀವಿ. ಸ್ಮಾರ್ಟ್ ಬಜಾರಲ್ಲಿ ಅಲ್ಲಿ ಇಲ್ಲಿ ನಿಮಗೆ ಹೋಲ್ಸೇಲಾಗಿ ಸಿಗುತ್ತೆ ನೋಡಿ, ಹಾಗಾಗಿ ನೀರನ್ನು ಕೂಡ ನಾವು ತೊಗೊಂಡ್ಬಿಡ್ತೀವಿ. ಇಂದ ನೀವು ಕ್ಯಾನ್ ತೊಗೊಂಡೋಗೋದು ಅದೆಲ್ಲ ರಿಸ್ಕಿ ಅನಿಸಿದ್ರೆ ನಿಮಗೆ ಈ ಥರ ಬಾಟಲ್ಸ್ನ ನಾವು ತೊಗೊಂಡು ಹೋಗ್ಬೋದು, ಕ್ಯಾರಿನೂ ಮಾಡ್ಬೋದು ಅಂತ ಹೇಳಿಬಿಟ್ಟು. ನನ್ನ ಕೋ ಸಿಸ್ಟರ್ ಮಕ್ಕಳು ಇಬ್ಬರು, ನನ್ನ ಮಗ ಒಬ್ಬ, ಹಾಗಾಗಿ 3 ಮಕ್ಕಳಿದ್ದಾರೆ. ಅವರು ಅಲ್ಲಿ ಬೆಂಗಳೂರಲ್ಲಿರೋದ್ರಿಂದ ಅವ್ರು ಪ್ರಿಪೇರ್ ಆಗಿರ್ತಾರೆ ಆಲ್ರೆಡಿ. ಮತ್ತು ಬೆಳಗಿನ ಟಿಫನಿಗೆ ಅವರು ರೊಟ್ಟಿ ಮಾಡಿಸಿದ್ದೀನಿ ಅಂತ ಹೇಳಿದರು, ಅದಕ್ಕೋಸ್ಕರ ನಾನು ಟೊಮೊಟೊ ತೊಕ್ಕನ್ನು ರೆಡಿ ಮಾಡ್ಕೊಂಡಿದ್ದೀನಿ ನೈಟೇನೆ. ಈ ರೀತಿಯಾಗಿ ನೀರನ್ನು ಕೇಸ್ನ ಹಾಕಿಸ್ಕೊಂಡ್ಬಿಡ್ತೀವಿ, ಮಕ್ಕಳು ಇರ್ತಾರಲ್ಲ ಹಾಗಾಗಿ. ನನ್ನ ಟ್ರಾವೆಲ್ ಪ್ರಿಪ್ರೇಷನ್ಸ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಏನಾದರೂ ಸಜೆಷನ್ಸ್ ಇದ್ದರೂ ಕೂಡ ನೀವು ಕಮೆಂಟ್ಸ್ನಲ್ಲಿ ನನಗೆ ತಿಳಿಸ್ಬೋದು. ಎಲ್ರಿಗೂ ಶುಭರಾತ್ರಿ.